ಏನ್ ಟ್ಯಾಂಕ್ ಕೊಟ್ಟಿದ್ದಾರೆ ಗೊತ್ತಾ ಈಗ ಒಂದ್ ನಿಮಿಷ ವಿಚಾರ ಅಷ್ಟೇ ಹೇಳಿ ಯಾವ ಕೊಳಕರ ಬಗ್ಗೆ ಎಲ್ಲ ಅಂದ್ರೆ ಕೇಳ್ಬೇಡಿ ವಿಚಾರ ಅಷ್ಟೇ ಹೇಳಿ ಆಯ್ತು ನಾನ್ ನಿಮಗೆ ಕೇಳ್ತೀನಿ ನಾನೇ ಹೇಳ್ತೀನಿ ಪದೇ ಪದೇ ಐದು ಚುನಾವಣೆಯಲ್ಲಿ ಮೈಸೂರು ಜನ ತಿರಸ್ಕಾರ ಮಾಡಿ ತಿಪ್ಪೆಗಾಕ್ದಂತವನ್ನ ಯಾವನ ಹೊಲಸ ಬಾಯವನ್ನ ಪೊನ್ನಣ್ಣ ಅವನಿಗೆ ಕಾಸು ಕೊಟ್ಬಿಟ್ಟು ಇಲ್ಲೆಲ್ಲ ಕರೆಸ್ಬಿಟ್ಟು ಅವನಿಗೆಲ್ಲ ನೀವು ಬೇಕಾದ್ರೆ ಕಾಸು ಕಾಸು ಕೊಡಿ ಅವ್ನ ಬಂದು ಯಾರ್ಗಾರು ಬೈದ್ ಅವನು ಇರೋದು ಇಂಥ ಕೆಲಸಕ್ಕೆ ಈ ತೆನ್ನೀರ ಮೈನಾ ಇರ್ಬೋದು ಈ ಹರೀಶ್ ಪೂವಯ್ಯ ಇರಬಹುದು ಇನ್ ಕಾಂಗ್ರೆಸ್ ನಲ್ಲಿ ಇನ್ನೊಂದಷ್ಟು ಜನ ಚೇಲಾಗಳಿರ್ಬೋದು ಇವರೆಲ್ಲರೂ ಕೂಡ ಎಲ್ಲರನ್ನೂ ಪೊನ್ನಣ್ಣ ಹೊರಗಡೆ ಬಹಳ ತಾನು ಸಂಭಾವಿತ ಅಂತ ಪೋಸ್ ಕೊಟ್ಕೊಂಡು ಈ ನಾಯಿಗಳನ್ನ ಸಾಕೊಂಡಿದೆ ಇವ್ರ ಮುಖಾಂತರ ಬೇರೆಯವ್ರನ್ನ ಬಯಸೋದು ಏ ಕೇಳಿದ್ರೆ ಪೊನ್ನಣ್ಣ ಎಷ್ಟು ಡೀಸೆಂಟ್ ಮಾರೆ ಅಂತ ಪೊನ್ನಣ್ಣ ಡೀಸೆಂಟ್ ಆಗಿದ್ರೆ ಈ ಪರಿಸ್ಥಿತಿ ಸೃಷ್ಟಿ ಆಗ್ತಿದೆ ಇವ್ರನ್ನೆಲ್ಲ ಸಾಕೊಂಡ್ರಿ ಯಾರು ಆಮೇಲೆ ವಿನಯ್ ಸೋಮಯ್ಯ ಯಾರು ಅಂತ ನನಗೆ ಗೊತ್ತಿಲ್ಲ ಅಂತಾರೆ ಅಲ್ಲ ಪತ್ರಿಕೆಗಳಲ್ಲಿ ನೀವೇ ವರದಿ ಮಾಡಿದಿರಿ ಐ ಆರ್ ಬಗ್ಗೆ ಹೇಳಿದಿರಿ ವಿನಯ್ ಸೋಮಯ್ಯ ಯಾರು ಅಂತ ಗೊತ್ತಿಲ್ವಾ ಪೊನ್ನಣ್ಣ ನಾನು ನಿಮ್ಮನ್ನು ಒಂದು ಕೇಳ್ತೀನಿ ವಿನಯ್ ಸೋಮಯ್ಯ ಯಾರು ಗೊತ್ತಿಲ್ವಾ ನಿಮ್ಮ ಕಾವೇರಿ ತಾಯಿ ಇಗ್ಗುತಪ್ಪ ದೇವರ ಹತ್ರ ಹೋಗ್ಬಿಟ್ಟು ಅವ್ರ ಮನಸ್ಸಲ್ಲಿ ಇಟ್ಕೊಂಬಿಟ್ಟು ವಿನಯ್ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳ್ಬಿಡ್ರಿ ನೋಡೋಣ ನೀವೆಲ್ವಾ ಈ ತೆನ್ನಿರ ಮೈನ ಕೈಲಿ ಕೇಸ್ ಹಾಕ್ಸಿದವ್ರು ಅಲ್ಲ ಯಾರ್ ಕುಶಾಲನಗರದಲ್ಲಿ ಒಂದು ಕೇಸು ಯಾರೋ ಎಲ್ಲ ರೆಸಾರ್ಟಲ್ಲಿ ಕೆಲಸ ಮಾಡ್ತಿದ್ದಂಥ ಅನಾಮಧೇಯ ವ್ಯಕ್ತಿ ಬಂದ್ಬಿಟ್ಟು ಅಲ್ಲೊಂದು ಕೇಸ್ ಹಾಕ್ತಾನೆ ಈ ಒಂದು ವಾ ಅಲ್ಲಿ ಬಂದಿರೋ ವಿಚಾರದ ಬಗ್ಗೆ ಇನ್ನೊಂದು ಕೇಸು ಇಲ್ಲಿ ಮಡಿಕೇರಿನಲ್ಲಿ ಕೇಸ್ ಫೈಲ್ ಆಗುತ್ತೆ ಇದನ್ನು ತನ್ನೀರ ಬಂದು ಮೈನ ಬಂದ್ ಮಾಡ್ತಾನೆ ಯಾರು ಮಾಡ್ತಾರೆ ಇದು ಇದ್ರ ಹಿಂದೆ ಪೊನ್ನಣ ಇಲ್ದೆಲ್ಲ ಮಾಡ್ಲಿಕ್ಕಾಗುತ್ತಾ ಆಮೇಲೆ ಪೊನ್ನಣ್ಣ ಭಾಳ ಓತಪ್ರೋತವಾಗಿ ಬಹಳ ಪೊನ್ನಣ ಮಾತಾಡ್ತಿದ್ರಿ ಮೊನ್ನೆ ನಿಮ್ಮ ಪ್ರತಿಕೃತಿ ದಹನ ಮಾಡಿದ ಕೂಡಲೇ ಏನಿದು ಕೊಡಗಿನ ಸಂಸ್ಕೃತಿಗೆ ವಿರುದ್ಧವಾದದ್ದು ಅಂತಿದ್ರಿ ಪೊನ್ನಣ್ಣ ಮೊನ್ನೆ ಅಲ್ಲ ನೀವೆಲ್ಲ ಕಾಸು ಕೊಟ್ಟು ಎಲ್ಲ ಕಡೆಯಿಂದ ವೆಹಿಕಲ್ ಕರೆಸಿ ಕಾಕಗಳನ್ನು ಕರೆಸಿಬಿಟ್ಟು ನನ್ನ ಎಫ್ ಜನ ಬರ್ನ್ ಮಾಡಿಸಿದವರು ಅದು ಕೊಡಗಿನ ಸಂಸ್ಕೃತಿನ ಪೊನ್ನಣ ನಾ ಭಾಳ ಸಮಾಧಾನದಿಂದ ಹೇಳ್ತೀನಿ ನಿಮ್ಮ ಸಂಸ್ಕೃತಿ ಏನು ಅಂತ ಗೊತ್ತು ಪೊನ್ನಣ್ಣ ಸಂಭಾವಿತ ಅಂತ ಪೋಸ್ ಕೂಡ ಹೋಗಬೇಡಿ ತೆನ್ನೀರ ಮೈನಾ ಇರ್ಬೋದು ಹರೀಶ್ ಪೂವಯ್ಯ ಇರ್ಬೋದು ಅಥವಾ ಮೈಸೂರಿನಲ್ಲಿ ಕಳಿಸ್ತಿರಲ್ವ ಒಬ್ಬನ್ನ ಅವನಿರ್ಬೋದು ಇವ್ರನ್ನೆಲ್ಲರನ್ನೂ ಸಾಕೊಂಡ್ರಿ ನೀವು ನೀ ಏನು ನೇರವಾಗಿ ಯಾರ ಬಗ್ಗೆನು ಮಾತಾಡಲ್ಲ ಎದುರುಗಡೆ ಸಂಭಾವಿತರ ಪೋಸ್ಟ್ ಕೊಡ್ತೀರಿ ಆದ್ರೆ ಇವ್ರನ್ನ ಬಿಟ್ಬಿಟ್ಟು ಚೂ ಬಿಟ್ಟುಬಿಟ್ಟು ಬಯಸ್ತೀರಿ ಇದೇ ನೀವು ಮಾಡ್ತಿರೋದು ಪ್ರತಿಯೊಬ್ಬರ ಬಗ್ಗೆನು ಅವಹೇಳನಕಾರಿಯಾಗಿ ಮಾತಾಡ್ಸುವಂಥದ್ದು ಅವ್ರ ಬಗ್ಗೆ ಪೋಸ್ಟ್ಗಳು ಹಾಕಿಸುವಂಥದ್ದು ಇವೆಲ್ಲ ಮಾಡ್ತಾ ಇರೋದಿರು ಪನ್ನಡ ನಿಮ್ದು ಉದ್ದೇಶ ಸುದ್ದಿ ಇಲ್ಲ ನೀವು ಆಮೇಲೆ ಕೊಡಗಿನ ಸಂಸ್ಕೃತಿ ಅದ್ರ ಬಗ್ಗೆಲ್ಲ ಮಾತಾಡಕ್ಕೆ ಹೋಗ್ಬೇಡಿ ಪನ್ನಡ ಯಾಕೆಂತಂದ್ರೆ ನಿಮ್ಮ ಕುಟುಂಬದ ಹಿನ್ನೆಲೆ ಸ್ವಲ್ಪ ತೆಗೆದು ನೋಡಿ ನಮ್ಮ ಕೊಡಗಿಗೆ ಕಾವೇರಿ ತಾಯಿಯನ್ನ ಎಲ್ಲರೂ ಭಕ್ತಿಯಿಂದ ಪೂಜೆ ಮಾಡ್ತಾರೆ ಅದರಲ್ಲಿ ವಿಶೇಷವಾಗಿ ನಮ್ಮ ಕೊಡವರು ಕೊಡವ ಜನಾಂಗಕ್ಕೆ ಸೇರಿದಂತವರು ಕಾವೇರಿ ಬಗ್ಗೆ ಬೇರೆ ಎಲ್ಲಾ ಸಮುದಾಯಗಳಿಗಿಂತಲೂ ಹೆಚ್ಚು ಅಪಾರವಾದಂತಹ ಗೌರವವನ್ನ ನಂಬಿಕೆಯನ್ನ ಶ್ರದ್ಧೆಯನ್ನ ಇಟ್ಕೊಂಡಿದ್ದಾರೆ ಯಾಕಂದ್ರೆ ಅವ್ರ ಮನೆಯಲ್ಲಿ ಒಂದು ಮದುವೆ ಆಗಲಿ ಮುಂಜಿ ಆಗ್ಲಿ ಏನೇ ಆಗ್ಲಿ ಕಾವೇರಿ ತಾಯಿಗೆ ನಿಷ್ಠೆಯಿಂದ ನಡ್ಕೊಳ್ತಾರೆ ಹೋಗಿ ಬರ್ತಾರೆ ಆ ಕಾವೇರಿ ತಾಯಿ ತುಲಾ ಸಂಕ್ರಮಣದಿಂದ ತೀರ್ಥೋದ್ಭವ ಆಗುತ್ತಲ್ಲ ತೀರ್ಥೋದ್ಭವ ಆಗೋದಿಲ್ಲ ಅಂತ ಹೇಳಿದ್ ಯಾರಪ್ಪ ನಿಮ್ಮಪ್ಪ ಆ ಸಂಸ್ಕೃತಿ ಸೇರಿದವರು ಆ ಹಿನ್ನೆಲೆಯಿಂದ ಬಂದಿರೋರು ಆಮೇಲೆ ನಮ್ಮ ಕೊಡಗಿನ ಜನ ಅದರಲ್ಲಿ ವಿಶೇಷವಾಗಿ ಕೊಡೋರು ದೇಶ ಕಾಯಕ್ಕೆ ಜನರಲ್ ಕಾರ್ಯಪ್ಪನವರು ಜನರಲ್ ತಿಮ್ಮಯ್ಯ ಅವರಿಂದ ಹಿಡಿದು ಇಪ್ಪತ್ತೆಂಟು ಮೂವತ್ತಕ್ಕಿಂತ ಹೆಚ್ಚು ಲೆಫ್ಟಿನೆಂಟ್ ಜನರಲ್ಗಳನ್ನ ಕೊಟ್ಟಿದೆ ಇದು ಅಂತ ಕೊಡುವ ಸಮುದಾಯ ಇದು ಬ್ಲಡ್ ಅಲ್ಲೇ ಒಂದು ದೇಶ ಪ್ರೇಮ ಇದೆ ಅಂತ ಕೊಡಗಿನಲ್ಲಿ ಪಾಕಿಸ್ತಾನ ಬಾವುಟವನ್ನು ಸೋಮವಾರಪೇಟೆಯಲ್ಲಿ ಹಾರಿಸಿದಾಗ ಯಾವೊಬ್ಬ ವಕೀಲನು ಕೂಡ ಆ ಬಾವುಟ ಹಾರಿಸಿದವ್ರ ಪರವಾಗಿ ವಕಾಲತ್ತು ವಹಿಸ್ಲಿಕ್ಕೆ ಇದ್ದಾಗ ಅದ್ರ ಪರವಾಗಿ ವಕಾಲತ್ತು ವಹಿಸಿದವರು ಯಾರಪ್ಪ ನಿಮ್ಮಪ್ಪ ಆ ಸಂಸ್ಕೃತಿ ನಿಮ್ದು ದಯವಿಟ್ಟು ಬಹಳ ಸಂಭಾವಿತರು ಬಹಳ ಸಂಭಾವಿತರು ಫ್ಯಾಮಿಲಿಯಿಂದ ಬಂದ್ಬಿಟ್ಟಿದೀವಿ ಅಂತ ಪೋಸ್ಟ್ ಕೊಡೋಕೆಲ್ಲ ಹೋಗ್ಬಿಡಿ ಮೊನ್ನೆನು ಕೂಡ ನೀವು ಯಾರನ್ನ ಕರ್ಕೊಂಡು ಬಂದು ನಿಮ್ಮ ಹಿಂದೆ ಇದ್ದವ್ರು ನೀವು ಕೊಡವರು ಅಲ್ಲಿ ಜೊತೆಗೆ ಕಾಕಗಳನ್ನ ಕಟ್ಕೊಂಡು ಬಂದು ಅಲ್ಲಿ ಹೋಗೋದು ಚಪ್ಪಲಿ ಓಡಿಸೋದು ಸೂಡೋದು ಇವು ಮಾಡ್ತಾ ಇದ್ರಿ ನಮಗೆ ಗೊತ್ತಿಲ್ವಾ ಪೊನ್ನಣ್ಣ ಇದೆಲ್ಲ ಆಮೇಲೆ ಪೊನ್ನಣ್ಣ ಕೊಡಗನ್ನ ಈ ಜಾತಿವಾದದ ಮೇಲೆ ನೀವು ಒಡೆಯಕ್ಕೆ ಹೋಗ್ಬೇಡಿ ಕೊಡಗಿನ ಜನ ಯಾವತ್ತೂ ಕೂಡ ಒಗ್ಗಟ್ಟಿನಿಂದ ಇದ್ರು ಇಲ್ಲಿನೂ ಕೂಡ ಕುಟ್ಟಪ್ಪ ಕೊಡವ ಕುಟ್ಟಪ್ಪ ಹತ್ಯೆ ಆದಾಗ ಕೋವೇತಿದವರು ಯಾರು ಕೂಡ ಕೊಡಗಿನ ಜನ ಗೊತ್ತು ಕೊಡಗು ಬಹಳ ಪ್ರೀತಿಯಿಂದ ಎಲ್ಲ ಸಮುದಾಯಗಳು ಒಟ್ಟಿಗೆ ಇದ್ದು ಈಗ ಒಡೆಯ ಕೆಲಸನ ನೀವು ಮಾಡ್ತಾ ಇದ್ರಿ ಆಮೇಲೆ ಸಾವಿನ ಮನೆಯಲ್ಲಿ ಅದನ್ನ ಇಟ್ಕೊಂಡು ರಾಜಕೀಯ ಮಾಡ್ತಿದ್ರಿ ಪೊನಣ್ಣ ನಾನು ಮಾಧ್ಯಮಗಳ ಮುಖಾಂತರವಾಗಿ ಹೇಳ್ತೀನಿ ಪೋಣ್ಣ ಸಾವಿಗೆ ಕಾರಣರಾದವರೇ ನೀವು ಸಾವಿನಿಟ್ಕೊಂಡು ನಾವು ರಾಜಕಾರಣ ಮಾಡೋದಲ್ಲ ಒಂದು ವೇಳೆ ಒಬ್ಬ ಕಾರ್ಯಕರ್ತ ಸತ್ತೋಗಿದ್ದ ಅಂತ ತಿಳ್ಕೊಳ್ಳಿ ನೀವು ತಗೊಂಡೋಗ್ಬಿಟ್ಟು ದಫನ್ ಮಾಡ್ಬಿಡ್ತಾ ಇದ್ರ ನಮ್ಮ ಯಾರಾದ್ರೂ ನಮ್ಮ ಬೋಪಾಯಿ ಸರ್ ಅಥವಾ ಅಪಚರಂಜನ್ ಅವ್ರ ಮೇಲೆನೋ ಅವ್ರ ಹೆಸರು ಬರದಿಟ್ಬಿಟ್ಟು ಸತ್ ಹೋಗಿದಿರಿ ನೀವು ತಗೊಂಡೋಗ್ಬಿಟ್ಟು ಅವ್ರನ್ನ ಅಂತ್ಯಕ್ರಿಯೆ ಮಾಡ್ಬಿಡ್ತಾ ಇದ್ರಾ ನ್ಯಾಯ ಕೊಡ್ಸಕ್ಕೆ ನಿಮ್ ಮೇಲೆ ಎಫ್ ಐ ಆರ್ ಆಗ್ಬೇಕು ಅಂತ ಯಾಕಂದ್ರೆ ಆತನ ಡೈಯಿಂಗ್ ಸ್ಟೇಟ್ಮೆಂಟ್ ಏನಿದೆಯಲ್ಲ ಆ ಡೆತ್ ನೋಟ್ ಒಳಗಡೆ ನಿಮ್ಮ ಹೆಸರಿದೆ ಸೇರಿಸಬೇಕು ಅಂತ ಹೋಗಿದ್ದು ನಾವು ಅದಕ್ಕೋಸ್ಕರ ನಾವು ಪ್ರೊಟೆಸ್ಟ್ ಮಾಡುದು ಸಾವಿನ ವ್ಯಾಪ್ ಸಾವನ್ನ ಇಟ್ಕೊಂಡ್ಬಿಟ್ಟು ರಾಜಕಾರಣ ಮಾಡ್ತಿರೋ ನೀವು ರೀ ನಾವು ಇವತ್ತು ನೀವು ಎಫ್ಐಆರ್ ಅಲ್ಲಿ ಸೇರಿಸಬೇಕು ನಿಮ್ಮ ಹೆಸರು ನಮ್ಮ ಅಂತರ್ಗೌಡ ಹೆಸರು ಸೇರಿಸ್ಬೇಕು ಅಂತ ನಾವು ಪ್ರೊಟೆಸ್ಟ್ ಮಾಡಿರಿ ಮರುದಿನ ಇನ್ನೆಲ್ಲ ಪ್ರತಿಕೃತಿ ದಹನ ಮಾಡಿಕೊಂಡು ಸಾವನ್ನ ನೀವು ಸಂಭ್ರಮಿಸ್ತವ್ರಿ ರೀ ಮನೋಣ ನೀವು ಇವತ್ತು ಅಗ್ರೆಸಿವ್ ಆಗಿ ಹೇಳ್ತಾ ಇಲ್ಲ ಬಹಳ ಸಮಾಧಾನದಲ್ಲಿ ಹೇಳ್ತಿದೀನಿ ಯಾಕಂದ್ರೆ ಸಮಾವತಿ ಪೋಸ್ಟ್ ಕೊಡ್ತಿರಲ್ಲ ಅದಕ್ಕೋಸ್ಕರ ಹೇಳ್ತಿದೀನಿ ಸಾವನ್ನ ಯಾರು ರೀ ಓ ಕೊಡಗಿಗೆ ನಾವು ಬರುವಂತ ವಾತಾವರಣ ಇಲ್ಲ ಪೊನೋಣ ನಿಮ್ಮ ಮನೆಯಲ್ಲೇ ಯಾರಿಗಾರು ಈ ಥರದೊಂದು ಪರಿಸ್ಥಿತಿ ಆಗಿದ್ರೆ ಅದಕ್ಕೆ ಯಾರ್ದಾರೊಬ್ರು ಹೆಸರುದ್ದು ಬೇರೆಯವ್ರ ಹೆಸರನ್ನು ಬರೆದಿಟ್ಟು ನಿಮ್ಮ ಕುಟುಂಬದಲ್ಲಿ ಯಾರಾದ್ರೂ ಒಬ್ಬ ಈ ಥರ ಆತ್ಮಹತ್ಯೆಯನ್ನು ಮಾಡ್ಕೊಂಡಿದ್ರೆ ಯಾರ ಹೆಸರು ಬರೆದಿಟ್ಕೊಂಡಿದ್ದಾನಲ್ಲ ಅವನ ಅಲ್ಲಿಗೆ ಹೋಗ್ತಾ ಅಲ್ಲ ಅಲ್ಲರಿ ನಿಮ್ಮ ಹೆಸರನ್ನೇ ಬರೆದಿಟ್ಕೊಂಡು ವಿನಯ್ ಸೋಮಯ್ಯ ಆತ್ಮಹತ್ಯೆ ಮಾಡ್ಕೊಂಡಿರೋದು ನಿಮ್ಗೆ ಅಲ್ಲಿ ಏನು ಕರೆದ್ಬಿಟ್ಟು ನಿಮಗೆ ಸನ್ಮಾನ ಮಾಡಬೇಕಿತ್ತ ಅಲ್ಲಿ ನಿಮಗೆ ಹೋಗಿ ಮನೆಯವರೇ ಕರೆದ್ಬಿಟ್ಟು ಬರಪ್ಪ ಸಂತಾಪ ಸೂಚಿಸೋ ಸಾಯಿಸಿರೋ ನೀನೆ ಅಂತ ನಿಮ್ಗೆ ಇದನ್ನ ಸಂಭ್ರಮ ನಿಮಗೆ ಸನ್ಮಾನ ಮಾಡ್ಬೇಕಿತ್ತ ಏನ್ ಮಾತಾಡ್ತಿದಿರಿ ಪೊನ್ನಣ್ಣ ನೀವು ಹೋಗ್ಬೇಕಿತ್ತ ಸಂತಾಪ ಸೂಚಿಸಕ್ಕೆ ಕಾಸು ಕೊಡಕ್ ಹೋಗ್ಬೇಕಿತ್ತ ಇವತ್ ಎಷ್ಟು ತಿರುಚ್ತಾ ಇದಿರಿ ಆತ ಕಡೆಯದಾಗಿ ತನ್ನ ಪತ್ನಿ ಮಗುವಿನ ಬಗ್ಗೆ ಒಂದ್ ಕಾಳಜಿಯಿಂದ ಒಂದ್ ರೂಪಾಯಿ ಅಂತ ಏನೋ ಬರದಿದ್ರಿ ಸುಮ್ಮನೆ ಆತ ಒಂದು ಎಲ್ಲರಿಂದಲೂ ಒಂದು ಸಹಕಾರ ಸಿಗ್ಲಿ ಅಂತ ಹೇಳಿದಾರೆ ಅಷ್ಟೇ ಅದು ಏನಕ್ಕೆ ಅದರ ಮುಖ್ಯ ಕಾರಣ ನನ್ನ ಸಾವಿಗೆ ಇದು ಕಾರಣ ಅಂತ ಹೇಳ್ಬಿಟ್ಟು ಸಾಯ್ತಾರದು ಆದ್ರೆ ಓ ಸಹಾಯ ಮಾಡಕ್ ನಾನು ರೆಡಿ ಇದೀನಿ ಸಹಾಯ ಮಾಡಕ್ ಸರಿ ಪೊನ್ನಣ್ಣ ನೀವು ಫಿಕ್ಸರ್ ಅಂತ ನಮಗ್ ಗೊತ್ತು ನಿಮ್ ಒಂದು ಸಾವಿ ಕಾರಣರಾಗಿರೋರಿ ರೀ ಕನಿಷ್ಠ ಎಫ್ ಐ ಆರ್ ಕಾರ್ ಬಿಡಿ ಅದ್ ಬಿಡಿ ಆ ತನ್ನೀರ ಮೈನನ್ನ ನಾಲ್ಕು ದಿನ ಆಯ್ತು ರೀ ಕೇಸ್ ರಿಜಿಸ್ಟರ್ ಆಗಿ ಎಲ್ಲಿದ್ದಾನೆ ತಣ್ಣೀರ ಮೈನ ನಾನು ಮಾಧ್ಯಮಗಳ ಮುಖಾಂತರ ಹೋಗಿ ಹೇಳ್ತೀನಿ ಈ ಪೊನ್ನಣ್ಣನ ಮನೆ ಏನಿದೆ ಮನೆಯ ಹೋಗಿ ಫಸ್ಟ್ ಪೊಲೀಸ್ ಸರ್ಚ್ ಮಾಡಬೇಕು ಅಲ್ಲೇ ಅಡಿ ಕೂತಿರ್ಬೋದು ಅವ್ರಿಗೆ ಬೇಲ್ ಮಾಡಬೇಕು ಅಂತ ಹೇಳಿ ಪೊನ್ನಣ್ಣ ಪೊನ್ನಣ್ಣ ಬೇಕಾದ್ರೆ ಜುಡಿಷಿಯರಿ ಮೇಲೂ ಕೂಡ ಏನ್ ಪೊನ್ನಣ್ಣ ಮಾತುಗಳ ಹೆಂಗಿರ್ತದೆ ನನ್ನ ಬ್ಯಾಚ್ಮೇಟ್ಸ್ ಎಲ್ಲ ಇರೋದು ನನಗೆ ಬೇಕಾದವರ ಸೀನಿಯರ್ ಕೌನ್ಸಿಲ್ಗಳಿದ್ದಾರೆ ಜಡ್ಜ್ಗಳು ಇದಾರೆ ಈ ತರ ಮಾತುಗಳನ್ನು ನೀವು ಪ್ರೈವೇಟ್ ಆಗಿ ನೀವು ಮಾತಾಡ್ತಿರಲ್ವಾ ತರ ನೀವೇನೋ ತನ್ನಿರೋ ಮೈ ನಿಂಗೆ ಪೊನ್ನಣ್ಣ ಬೇಲ್ ಕೊಡಿಸೋದಕ್ಕೋಸ್ಕರವಾಗಿ ಆತನನ್ನ ಅವಿತಿಟ್ಟಿರುವಂತದ್ದು ಪೊನ್ನಣ್ಣನೇ ಪೊನ್ನಣ್ಣನ ಮನೇನ್ ಹೋಗಿ ಫಸ್ಟ್ ಪೊಲೀಸರು ಸರ್ಚ್ ಮಾಡಬೇಕು ಅಂತ ಹೇಳ್ತೀನಿ ಅಲ್ಲರಿ ಎಂಥ ಹಾರ್ಡ್ ಕೋರ್ ಕ್ರಿಮಿನಲ್ಸ್ ಟೆರರಿಸ್ಟ್ ಗಳನ್ನ ನಮ್ಮ ಪೊಲೀಸರು ಒಂದಿನ ದಿನ ಎರಡು ದಿನಕ್ಕೆ ಅರೆಸ್ಟ್ ಮಾಡ್ತಾರೆ ನಾಲ್ಕು ದಿನ ಆದರೂ ತೆನ್ನಿನ ಮೈನ ಸಿಕ್ಕಲ್ವೇನ್ರಿ ಪೊನ್ನಣ್ಣ ನಿಮ್ಗಡೆ ಇರುವಂತ ಹಿಂಗೆ ಬಾಲ ಅಲ್ಲಾಡಿಸ್ಕೊಂಡು ಓಡಾಡ್ತಿದ್ದಂಥ ವ್ಯಕ್ತಿ ಸಿಗಲ್ಲ ಅಂತಂದ್ರೆ ಈ ಪೊನ್ನಣ್ಣನೇ ಇವತ್ತು ಪೊಲೀಸ್ ಇಲಾಖೆನೂ ಕೂಡ ಅವ್ನು ಸರ್ಚ್ ಮಾಡೋಕೆ ಹೋಗ್ಬೇಡಿ ಅವ್ನು ಪತ್ತೆ ಹೋಗಬೇಡಿ ಹೋಗ್ಬೇಡಿ ಅಂತ ಹೇಳಿ ಅವ್ರ ಮೇಲೂ ಒತ್ತಡವನ್ನು ತಂದು ಈ ಪ ಪ್ರಕರಣವನ್ನು ಅಂತ ಪೊನ್ನಣ್ಣ ಪ್ರಯತ್ನ ಮಾಡ್ತಿದ್ದಾರೆ